ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಇದು ಶನಿವಾರದ ವಿಡಿಯೋ ಆಗಿರುತ್ತೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ನನ್ನ ದಿನ ಇವತ್ತು ಯಾವ ಥರ ಹೋಯಿತು ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಪ್ರತಿ ಶನಿವಾರ ಶನಿಮಾತ್ಮ ಮತ್ತು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀವಿ. ಕೆಲವೊಂದು ಸಲ ಮಿಸ್ ಆಗುತ್ತೆ ಅಷ್ಟೇ. ಹಾಗೆ ಇವತ್ತು ಕೂಡ ಬಂದಿದ್ದೀವಿ. ನಾನು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರನ ಕೊಡ್ತಾಯಿದ್ದೆ. ಇವತ್ತು ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ಆಗೋಯಿತು. ಹಾಗಾಗಿ ಬರೀ ಎಳ್ಬತ್ತಿ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡ್ತೀವಿ, ಆದರೂ ಒಂದು ಸಲ ಈ ಥರ ದೇವಸ್ಥಾನಕ್ಕೆ ಬಂದೋದರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಸಿಕ್ದಂಗೆ ಅನಿಸುತ್ತೆ. ಹಾಗೆ ನಾನು ಇನ್ನೊಂದು ಹೇಳಬೇಕು, ನಾನು ಅರ್ಲಿ ಮಾರ್ನಿಂಗಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ವಾಯ್ಸ್ ಹೇಗೆ ಬರ್ತಿದೆ ಅಂತ ಗೊತ್ತಾಗ್ತಿಲ್ಲ ನನಗೂ ಸರಿಯಾಗಿ. ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ದೇವರಿಗೆ ನಮಸ್ಕಾರ ಎಲ್ಲ ಹಾಕ್ಕೊಂಡು, ಹಾಗೆ ಅಲ್ಲೇ ನವಗ್ರಹಗಳು ಕೂಡ ಇದೆ, ಅದಕ್ಕೂ ಎಲ್ಲ ಪ್ರದಕ್ಷಿಣೆ ಹಾಕಿ ಈಗ ನಾವು ದೇವಸ್ಥಾನದ ಹೊರಗಡೆ ಒಂದು 5 ನಿಮಿಷ ಕೂತ್ಕೊಂಡು ಹೋದರೆ ಅದು ಒಂಥರ ಸಮಾಧಾನ. ಶನಿಮಾತ್ಮನ ದರ್ಶನ ಮಾಡಿದ ಮೇಲೆ ಆಂಜನೇಯಂಗೂ ಹೋಗಲೇಬೇಕು. ಹಾಗಾಗಿ ಈಗ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಬಂದಿದ್ದೀವಿ. ಇದೇ ಆಂಜನೇಯಂಗೆ ನಾನು ವೀಳ್ಯದೆಲೆ ಹಾರನ ಕೊಡ್ತಾಯಿದ್ದೆ, ಇವತ್ತು ಆಗಲಿಲ್ಲ. ದೇವರಿಗೆ ತಪ್ಪಾಯಿತು ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು, ಹಾಗೆ ಅಲ್ಲೇ ಪ್ರಸಾದ ಕೂಡ ಕೊಡ್ತಾರೆ. ಪ್ರತಿ ವಾರ ಅಭಿಷೇಕ ಎಲ್ಲ ಮಾಡ್ತಾ ಇರ್ತಾರಲ್ಲ, ಪ್ರಸಾದ ಕೂಡ ಕೊಟ್ಟರು. ಅಲ್ಲೇ ತಿಂದ್ಕೊಂಡು ಈಗ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಇವತ್ತೊಂದು satyanarayanaswamypooja ಕೂಡ ಹೋಗಬೇಕು, ಅದಕ್ಕೆ ಪೂಜೆ ಸಾಮಾನು ತಗೊಳ್ಳೋಣ ಅಂದ್ಬಿಟ್ಟು ತಗೊತಾ ಇದ್ದೀವಿ. ಸಿಕ್ಕಾಪಟ್ಟೆ ರೇಟ್ ಆಗಿದೆ ಇವಾಗ ಹೂವು ಬಾಳೆಹಣ್ಣೆಲ್ಲ. ಹಬ್ಬಗಳು ಮತ್ತು ಮದುವೆಗಳೆಲ್ಲ ನಡೀತಾ ಇರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿನೇ ಆಗಿದೆ. ಆದರೂ ತಗೊಂಡು ಹೋಗೋದು ಹೋಗಲೇಬೇಕಲ್ವ. ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ತಿಂಡಿಗೆ ದೋಸೆ ಮಾಡಿದ್ದೆ. ಮಕ್ಕಳಿಗೆಲ್ಲ 8:30ಗೆ ಸ್ಕೂಲ್ಗೆ ಹೋಗ್ತಾರೆ, ಅಂದರೆ ಇವಾಗ ಎಕ್ಸಾಮ್ ನಡೀತಿದೆ, ಹಂಗಾಗಿ ಅವ್ರಿಗೆಲ್ಲ ತಿಂಡಿ ಎಲ್ಲ ಮಾಡಿ ಕಳಿಸಿದ್ದೆ. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದು ಇವಾಗ ತಿಂಡಿನ ನಮಗೆ ಅಂದ್ಬಿಟ್ಟು ದೋಸೆನ ಹಾಕ್ಕೊತಾ ಇದ್ದೀವಿ. ಮನೆಯವರು ಮತ್ತು ಅಜ್ಜಿನೂ ಕೂಡ ಇದ್ರಲ್ಲ, ಅಜ್ಜಿ ರೆಡಿ ಆಗ್ತಿದ್ರು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗೋಕ್ಕೆ. ನಮ್ಮ ರಿಲೇಟಿವ್ಸ್ದೇನೆ ಇಲ್ಲೇ ಕುಣಿಗಲ್ಲಲ್ಲೇ ನಡೀತಾ ಇರೋದು. ಹಂಗಾಗಿ ಈಗ ತಿಂಡಿ ತಿನ್ಕೊಂಡು ಹೊರಡೋಣ ಅಂದ್ಬಿಟ್ಟು ದೋಸೆ ಹಾಕ್ತಿದ್ದೆ. ಯಾವಾಗಲೂ ಚೆನ್ನಾಗಿ ಬರುತ್ತೆ. ಈ ಥರ ವೀಡಿಯೋ ಏನಾದರೂ ಮಾಡೋವಾಗಲೇ ಕಿತ್ತೋಗುತ್ತೆ. ದೋಸೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಎಷ್ಟೊಂದು ಸಲ ನಾನು ಅಬ್ಸರ್ವ್ ಮಾಡಿದ್ದೀನಿ, ವೀಡಿಯೋ ಮಾಡುವಾಗಲೇ ಕಿತ್ತೋಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಕಿತ್ತೋಯ್ತು ಅಂದ್ಬಿಟ್ಟು ಅದನ್ನು ವೇಸ್ಟ್ ಏನು ಮಾಡಲ್ಲ. ಈಗ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೆ ಫಸ್ಟು.
ಅವ್ರು ಆ ಥರ ಎಲ್ಲ ಏನೂ ಅಂದ್ಕೊಳ್ಳಲ್ಲ, ಕಿತ್ತೋಗಿದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಪರವಾಗಿಲ್ಲ ಅಂತ ಅಡ್ಜಸ್ಟ್ ಮಾಡ್ಕೊತಾರೆ. ಯಾಕೆಂದರೆ ಅದು ನಾವು ಬೇಕಂತ ಮಾಡಿರಲ್ಲ ಅಲ್ವಾ. ಒಂದು ಪ್ಲೈನ್ ದೋಸೆ ಹಾಕ್ಕೊಟ್ಟೆ. ಆಮೇಲೆ ಈಗ ಅದೇ ದೋಸೆಗೆ ಚಟ್ನಿ ಮತ್ತು ಪಲ್ಯ ಮತ್ತು ತುಪ್ಪ ಎಲ್ಲ ಹಾಕಿ ಈ ಥರ ಮಸಾಲೆ ದೋಸೆ ಥರ ಹಾಕಿ ಕೊಡ್ತಾಯಿದ್ದೀನಿ. ಇದು ನನಗೆ ತುಂಬಾ ಇಷ್ಟ, ಹಾಗೆ ನನ್ನ ಮಗಳಿಗೂ ತುಂಬ ಇಷ್ಟ ಈ ಥರ ತಿನ್ನೋದಕ್ಕೆ ದೋಸೆನ. ಇದು ನಮ್ಮಮ್ಮನ ಸ್ಟೈಲ್ ಮಸಾಲೆ ದೋಸೆ. ಕೆಂಪು ಚಟ್ನಿ ಎಲ್ಲ ಮಾಡೋ ಅಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಇರೋ ಚಟ್ನಿಯನ್ನೇ ಹಾಕ್ಬಿಟ್ಟು ಅದ್ರ ಮೇಲೆ ಪಲ್ಯ ತುಪ್ಪ ಎಲ್ಲ ಹಾಕ್ಕೊಂಡ್ರೆ ಇದೊಂಥರ ಟೇಸ್ಟ್ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಮನೆಯವ್ರಿಗೆಲ್ಲ ಹಾಕಿಕೊಟ್ಟೆ, ಅಜ್ಜಿದು ಆಯಿತು. ಹಾಗೆ ಈಗ ನಾನು ಕೂಡ ದೋಸೆ ಎಲ್ಲ ಹಾಕ್ಕೊಂಡು ತಿಂಡಿ ತಿಂದ್ಬಿಟ್ಟು ಹೊರಡೋಣ ಅಂತ. ಅಲ್ಲಿ ಪೂಜೆ 12 ಗಂಟೆ 1 ಗಂಟೆ ಆಗುತ್ತೆ ಮುಗಿಯೋ ಅಷ್ಟರಲ್ಲಿ. ಅಲ್ಲಿವರೆಗೂ ಹಾಗೆ ಇರೋಕ್ಕಾಗಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡ್ತಿರ್ತೀವಲ್ಲ, ಹಾಗಾಗಿ ತಿಂಡಿ ತಿನ್ಕೊಂಡೇ ಹೊರಡೋಣ ಅಂದ್ಬಿಟ್ಟು ನಾನು ಈಗ ತಿಂಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ. ನಿಮಗೆ ಯಾರಿಗೆಲ್ಲ ಈ ಥರ ಕಾಂಬಿನೇಷನ್ ಇಷ್ಟ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ ತಿಂಡಿ ಎಲ್ಲ ಆಯಿತು. ಈಗ ಪೂಜೆಗೆ ಹೋಗೋದಕ್ಕೆ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ಒಂದು ಸ್ಯಾರಿನ ತೆಗ್ದಿಟ್ಕೊಂಡೆ, ಒಂದು ಕಾಟನ್ ಸ್ಯಾರಿ ಇತ್ತು, ತುಂಬ ದಿನ ಆಗಿತ್ತು ಉಟ್ಟು, ಅದನ್ನು ತೆಗ್ದಿಟ್ಕೊಂಡೆ. ಆದರೆ ಅದ್ರದ್ದು ಬ್ಲೌಸ್ ಸಿಗ್ತಾ ಇರಲಿಲ್ಲ. ಎಲ್ಲ ಸ್ಯಾರಿಗಳದ್ದು ಬ್ಲೌಸ್ ಅದರೊಳಗಡೆನೇ ಹಾಕಿ ಫೋಲ್ಡ್ ಮಾಡಿ ಇಟ್ಟಿದ್ದೆ. ಆದರೆ ನನಗೆ ಬೇಕಾಗಿದ್ದಂಥ ಸ್ಯಾರಿ ಬ್ಲೌಸ್ ಇವತ್ತು ಸಿಗಲೇ ಇಲ್ಲ ನನಗೆ. ನಾನು ಒಂದು ಸ್ವಲ್ಪ ಪರ್ಟಿಕ್ಯುಲರ್, ಯಾವುದಾದ್ರೂ ಎಲ್ಲಾದರೂ ಹೊರಟಾಗ ಇದೇ ಈ ಥರ ಬೇಕು ಅಂದರೆ ನಂಗೆ ಅದೇ ಬೇಕು, ಹಂಗೆ ಎಷ್ಟೊತ್ತಾದರೂ ಪರವಾಗಿಲ್ಲ, ನನಗೆ ಅದನ್ನು ಹಾಕ್ಕೊಂಡು ಹೋದ್ರೇ ನನಗೆ ಸಮಾಧಾನ. ಆ ಥರ ಮೆಂಟಾಲಿಟಿ ನಂದು ಸ್ವಲ್ಪ. ಆದರೆ ಇವತ್ತು ಬೇಜಾರಾಯಿತು ಸ್ವಲ್ಪ. ಅದು ಎಲ್ಲಿಟ್ಟಿದ್ದೀನಿ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಅಂದರೆ ತುಂಬ ದಿನ ಆಗಿತ್ತು ಸ್ಯಾರಿ ಉಟ್ಟು ನೋಡಿ, ಇದೇನೆ ಬ್ಲೂ ಮತ್ತು ರೆಡ್ ಕಾಂಬಿನೇಷನ್ ಇತ್ತು ಕಾಟನ್ ಸ್ಯಾರಿ, ತುಂಬ ಚೆನ್ನಾಗಿತ್ತು. ಇಡೀ ಬೀರುಲಿರೋ ಬಟ್ಟೆಗಳೆಲ್ಲ ಕಿತ್ತಾಕಿದ್ರು, ನನಗೆ ಸ್ಯಾರಿ ಬ್ಲೌಸ್ ಸಿಗಲೇ ಇಲ್ಲ ಕೊನೆಗೂ. ಅಜ್ಜಿ ಬೇರೆ ಅರ್ಜೆಂಟ್ ಮಾಡ್ತಿದ್ರು, ಪೂಜೆಗೆ ಲೇಟಾಗುತ್ತೆ ಹೋಗೋಣ ಹೋಗೋಣ ಅಂದ್ಬಿಟ್ಟು. ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಫೈನಲಾಗಿ ಹೋಗಿ ಇದೊಂದು ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡು ಬಂದೆ. ಸಮಾಧಾನ ಇಲ್ಲ ನನಗೆ, ಆದರೂ ಇನ್ನೇನು ಮಾಡೋಕ್ಕಾಗಲ್ಲ, ಎಷ್ಟೊತ್ತು ಅಂತ ಹುಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ ಅಂದ್ಬಿಟ್ಟು ಫೈನಲಾಗಿ ಅದೇ ಸ್ಯಾರಿ ಹಾಕ್ಕೊಂಡೀಗ ರೆಡಿಯಾಗಿದ್ದೀನಿ. ಇದನ್ನು ರೀಸೆಂಟಾಗಿ ಒಂದು ಸಲ ಉಟ್ಟಿದ್ದೆ. ಈಗ ನನಗೆ ಬೇಕು ಅಂದಿದ್ದು ಸಿಗದೇ ಇದ್ದಾಗ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಬೇರೆ ಏನಾದರೂ ಮಾಡ್ಕೊಳ್ಳೇಬೇಕಾಗುತ್ತೆ. ಸರಿ, ಸಿಂಪಲ್ಲಾಗಿ ಸಾಕು ಇದೆ ಅಂದ್ಬಿಟ್ಟು ಸ್ಯಾರಿ ಎಲ್ಲ ಹಾಕ್ಕೊಂಡೀಗ ನಾನು ಮತ್ತು ಅಜ್ಜಿ ಹೋಗ್ತಾಯಿದ್ದೀವಿ ದೇವಸ್ಥಾನಕ್ಕೆಲ್ಲ, ನಮ್ಮ ರಿಲೇಟಿವ್ಸ್ ಮನೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಆ ಮನೆಯವ್ರಿಗೆ ಕೆಲಸ ಇತ್ತು, ಹಂಗಾಗಿ ಅವ್ರು ಇವತ್ತು ಬರ್ತಾಯಿಲ್ಲ, ನೀನೇ ಹೋಗ್ಬಿಟ್ಟು ಬಾ ಅಂದರು. ಹಾಗೆ ನಾನು ಶಾಪ್ನ ತೆಗಿಬೇಕಿತ್ತು, ಬಟ್ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕರೀದೇ ಇದ್ದರೂ ಹೋಗಬೇಕು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಕರೆದಿರುವಾಗ ನಾವು ಮಿಸ್ ಮಾಡ್ಕೋಬಾರ್ದು. ಹಾಗಾಗಿ ಹೋಗ್ಬಿಟ್ಟು ಬಂದು ಆಫ್ಟರ್ನೂನ್ ಮೇಲೆ ಶಾಪ್ ಓಪನ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ನಾವು ಬಂದ ಟೈಮ್ಗೆ ಕರೆಕ್ಟಾಗಿ ಪೂಜೆ ಶುರುವಾಯಿತು. ಹೇಗಾಯಿತು ಪೂಜೆ ಎಲ್ಲ ಅಂದ್ಬಿಟ್ಟು ನೀವು ಕೂಡ ಶಾರ್ಟಾಗಿ ನೋಡ್ಕೊಂಬನ್ನಿ.
ದೇವತಾ ಪ್ರೀತ್ಯರ್ಥಂ ಸಂಪ್ರಾರ್ಥಯಾಮಿ ನಮಸ್ಕಾರಂ ಸಮರ್ಪಯಾಮಿ. ಎಣ್ಣೆ ದೇವರು ವಿರೇಪಟಲಂ ಮದೇ ವಿರೇವತಾ ವೃತ್ತಿರ್ಥಂ.
ಸರ್ವಮೇವ ನಾಪ್ತೆ ಸರ್ವಂ ಜಯತಿ ಜಯತಿ.
ಏ ಅಲ್ಲವೇ ಕಾಯಿ.
ವಾಸ್ತುನತಾಭ್ಯೋ
ಜಯಂತಿರಾರಮಣ ಗೋವಿಂದ.
ಗೋವಿಂದ.
ಮುಂದೆ ನಾನಲ್ಲ.
ದರ್ಭೈಕಲಸಂ ಸ್ವಚ್ಛ ವಿನಿಯೋಗಃ. ದರ್ಭೈಕಲಸಂ ಸ್ಪರ್ಶವಾಚ್ಯತಾಂ ರಾವಣ್ಯಕಾಲಸಂ ವಿಶ್ವಸವಾರ್ಧಸುರಬ್ರಹ್ಮಕಾರ್ಪಣಾಯೋಗಂ ದದಾರಸತೋ ಆಪೋ ಇಷ್ಟಮಯೋ
ಭವಸ್ಥಾನೋಜಯತಾತನಾಮೇ.
ಬಿಡಿ, ಹಾಕಿ ಫಾಸ್ಟ್ ಆಗಿ, ಜಾಸ್ತಿ ಎತ್ತಿ ಮೇಲೆ ಹಾಕಿ.
ಓಂ ಆಪ್ಯಾಯ ಸಮೇತತೆ ವಿಶ್ವ ಎರಡು ಕಪ್ಪ.
ಹಂಗೆ ಕಂಟಿನ್ಯೂ ಮಾಡಿ, ನಿಲ್ಲಿಸಬಾರ್ದು, ನಿಲ್ಲಿಸಬೇಕು.
ಭವಾಭಾಜ್ಯಸ್ಸ ಸಂಗತೆ ನಮಃ. ಕ್ಷೀರೇಣ ಸ್ನಾಪಯಾಮಿ. ಓಂ ಶಿರಸ್ಥಾನಾಂಗಮಧ್ಯೆ ಶುದ್ಧೋದಕ ಸ್ಥಾನಮೋಪಯಾಮಿ. ಹೃದಯಸ್ಥಾನೇ ವಿನಿಯೋಗಃ.
ದಧಿಕ್ರಾವಣ್ಣ.
ಪ್ರಣವಕಾಕರತ್. ಓಂ ತದಿಘಾವೃಣ ಅಕಾರಕಂ ಜ್ಯೇಷ್ಠೋ ಸಸ್ಯಸ್ಯ ಭಾಜನಾಃ ಸುರಭ್ಯನೋಮಕಾಕರತ್ಪ್ರಣ ಆಯೋಗಂ ಶತಾಶತೋ ಹೃದಯಸ್ಥಾನಂ ಕರಿಷ್ಯೆ. ಹೃದಯಸ್ಥಾನಾಂಗ ಓಂ ಘೃತಂ ಮಿಮಿಕ್ಷಾಮೇ ಘೃತಮಧ್ಯೆ ಘೃತೋ ಅಮಿ ಆಜ್ಯೋದಕೇನ ಸ್ನಾಪಯಾಮಿ. ಘೃತಂ ಮಿಮಿಕ್ಷಾಮೇ ಘೃತಮಧ್ಯೆ ಘೃತೋ ಅಮಿ ಋತಾಯತೆ ಮದಕ್ಷಿಂದುವಃ ಮಾದಿರ್ಗವಃ ಸಂತೋಷದಿ ಮಧುನಸ್ತವಿತಃ ಮಧುಮಾನ್ನೋ ವನಸ್ಪತಿಃ ಮಧೋ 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 ಮಧುಸ್ತ ಹಾಕ್ಬಿಡಿಲ್ಲ.
ಶನಿವಾರ ವೆಂಕಟರಮಣ ಸ್ವಾಮಿಗೆ ಅಭಿಷೇಕ ನೋಡೋ ಅಂಥ ಭಾಗ್ಯ ಸಿಕ್ತು ಇವತ್ತು ಅಂತಲೇ ಹೇಳ್ಬೋದು. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆ ಅದನ್ನು ಕೂಡ ಮಾಡಿದ್ರು. ಹಾಗೆ ನವಗ್ರಹ ಪೂಜೆ ಕೂಡ ಮಾಡಿಸಿದ್ರು. ತುಂಬಾ ಚೆನ್ನಾಗಿ ಆ ಪೂಜೆಯನ್ನು ಮಾಡಿಕೊಟ್ರು. ಇವಾಗ ವಿಗ್ರಹಗಳಿಗೆಲ್ಲ ಅಭಿಷೇಕ ಎಲ್ಲ ಆದಮೇಲೆ ಮಹಾಮಂಗಳಾರತಿನ ಮಾಡ್ತಿದ್ದಾರೆ. ನೆಕ್ಸ್ಟು ನವಗ್ರಹ ಪೂಜೆ ಮತ್ತು ಸತ್ಯನಾರಾಯಣ ಪೂಜೆ ಕೂಡ ನಡೆಯುತ್ತೆ. ಹಾಗೆ ಕುಂಕುಮಾರ್ಚನೆ ಕೂಡ ಮಾಡಿಸಿದ್ರು. ಪೂಜೆ ಕೂತಿರೋರ ಜೊತೆ ಇನ್ನು 5 ಜನ ಕೈಲೂ ಕೂಡ ಮಾಡಿಸಿದ್ರು. ತುಂಬಾ ಖುಷಿಯಾಯಿತು ಪೂಜೆನ ಅಟೆಂಡ್ ಮಾಡಿ. ಸತ್ಯನಾರಾಯಣ ಸ್ವಾಮಿ ಕತೆ ಕೇಳೋಕ್ಕೆ ನನಗಂತೂ ತುಂಬಾ ಇಷ್ಟ. ಎಷ್ಟು ಸಲ ಕೇಳಿದ್ರೂ ಬೇಜಾರಾಗಲ್ಲ. ಏನೋ ಒಂಥರ ಪಾಸಿಟಿವ್ ವೈಬ್ಸು ನಮ್ಮಲ್ಲೂ ಕೂಡ ಕ್ರಿಯೇಟ್ ಆಗುತ್ತೆ ಕತೆನ ಕೇಳುವಾಗ.
ಓಂ ಸೋಮಂಗಲೆ ಸುಖಧೇತಿ ಲಕ್ಷ್ಮೀಂ ಜಾತವೇದೋ ಮಹಾ ಅವ ತಾಮ ಆವಹ ಜಾತವೇದೋ ಲಕ್ಷ್ಮೀಮನನಗಾಮಿನಿ ಯಶ್ಯಾವಿನ್ಮಹೇ ವಿಂದೇಹಂ ಕಾಮಶ್ವಂ ಪುರುಷಾನನಂ ಅಶ್ವಪೂರ್ಣಮಾದमध्ये ಅಶ್ವಿನಾಥ ಪ್ರಬೋಧಿನಿ ಶ್ರಿಯಂ ದೇವಿ ಉಪಕ್ಮಹೇ ಶ್ರೀಮಾಂ ದೇವೀಂ ಕರ್ದಮೇನಂ ಪ್ರಜಾ ಭೂತಾಮಯಿ ಸಂಭವ ಕರ್ದಮ ಶ್ರಿಯಂ ವಾಸಮೇ ಕುಲೆ.
ಸಾಕ್ಬಿಡಿ, ನೀರು ಸಾಕ್ಬಿಡಿ ಅಲ್ಲೇ.
ಸಾಕದೆ ಬಿಡಮ್ಮ.
ನಮಃ ಸತ್ಯಮೇಧಾಯ ನಮಃ ಸತ್ಯದೀಶಾಯ ನಮಃ ಸತ್ಯಕ್ರತಮೇ ನಮಃ ಸತ್ಯಕಮಲಾಯ ನಮಃ ಸತ್ಯಕಾಲಾಯ ನಮಃ ಸತ್ಯವತ್ಸಲಾಯ ನಮಃ ಸತ್ಯಪಶುವೇ ನಮಃ ಸತ್ಯಭೋಗಾಯ ನಮಃ ಸತ್ಯರುದ್ರಾಯ ನಮಃ ಸತ್ಯಬ್ರಹ್ಮಣೇ ನಮಃ ಸತ್ಯಭೃಗ ಸತ್ಯ ಭಾವರತಾಯ ನಮಃ ಸತ್ಯವೇದಾಂಗಾಯ ನಮಃ ಸತ್ಯಕೃತಾತ್ಮೇ ನಮಃ ಸತ್ಯಭೋಕ್ತೆ ನಮಃ ಸತ್ಯ ಸಾಗರಾಯ ನಮಃ ಸತ್ಯಸ್ವರ್ಗಾಯ ನಮಃ ಸತ್ಯನಿಧಯೇ ನಮಃ ಸತ್ಯವೇದಾಯ ನಮಃ ಸತ್ಯವೇದಾಯ ನಮಃ ಸತ್ಯ ವೇದ್ಯಾಯ ನಮಃ ಸತ್ಯ ಪೀಯೂಷಾಯ ನಮಃ ಸತ್ಯ ಮಾಯಾಯ ನಮಃ ಸತ್ಯ ಮೋಹಾಯ ನಮಃ ಸತ್ಯಸುರಾಯ ನಮಃ ಸತ್ಯಸುರಾನಂದಾಯ ನಮಃ ಸತ್ಯಪುರುಷಾಯ ನಮಃ ಸತ್ಯಲೋಕಪಾಲಕಾಯ ನಮಃ ಸತ್ಯಸ್ಥಿತಾಯ ನಮಃ ಸತ್ಯಾಶ್ರಿತಾಯ ನಮಃ ಸತ್ಯದಿಕ್ಪಾಲಕಾಯ ನಮಃ ಸತ್ಯಾಂಬುಜಾಯ ನಮಃ, ಸತ್ಯವಕ್ಷೇ ನಮಃ. ಒಂದು ಸಿಂದರಕಾಯಿ ಸಿಂದ್ರೆ ಇಟ್ಕೊಳ್ಳಿ, ನಾನು 10 ರೂಪಾಯಿ ದಕ್ಷಿಣೆ ಇದೆ ಇಟ್ಕೊಳ್ಳಿ ಯಥಾಶಕ್ತಿ.
ಓಂ ಪ್ರಕೃತೆ ನಮಃ, ವಿಕೃತೆ ನಮಃ, ವಿದ್ಯಾಯ ನಮಃ, ಸರ್ವಭೂತಪ್ರದಾಯ ನಮಃ, ಶ್ರದ್ಧಾಯ ನಮಃ, ಯುವತ್ಯೇ ನಮಃ, ಸುರಭ್ಯೇ ನಮಃ, ಪರಮಾತ್ಮಕಾಯ ನಮಃ, ವಾಚೇ ನಮಃ, ಪದ್ಮನಾಯ ನಮಃ, ಪದ್ಮಾಯ ನಮಃ, ಸುಷಿಯೇ ನಮಃ, ಸ್ವಹಾಯ ನಮಃ, ಸುಧಾಯ ನಮಃ, ಸುಧಾಯ ನಮಃ, ಧನ್ಯಾಯ ನಮಃ,
ನೋಟ್ಗೆ ಹಾಕ್ಬೇಡ. ನೋಟ್
ಹಾಕಿ ನೋಟ್ ಮೇಲೆ ಹಾಕಿ,
ಹಿರಣ್ಯೇ ನಮಃ, ಲಕ್ಷ್ಮೀ ನಮಃ, ನಿತ್ಯವಿಶ್ವಾಯ ನಮಃ, ವಿಭಾರುಣೇ ನಮಃ, ಆದಿತ್ಯೇ ನಮಃ, ದೀಪ್ತೇ ನಮಃ, ದೀಪ್ತಾಯ ನಮಃ, ವಸುಧಾಯ ನಮಃ, ವಸುಧಾರಣ್ಯೇ ನಮಃ, ಕಮಲಾಯ ನಮಃ, ಕಾಂತಾಯ ನಮಃ, ಕಾಮಾಕ್ಷಿ ನಮಃ, ಕಮಲಸಂಭವಾಯ ನಮಃ, ಅನುಗ್ರಬದ್ಧಾಯ ನಮಃ, ಬುದ್ಧಾಯ ನಮಃ, ಅನಾಘಾಯ ನಮಃ, ಹರಿವಲ್ಲಭಾಯ ನಮಃ, ಅಶೋಕಾಯ ನಮಃ, ಅಮೃತಾಯ ನಮಃ, ದೀಪ್ತಾಯ ನಮಃ, ಲೋಕಶುನಾಶಿನ್ಯೇ ನಮಃ, ಧರ್ಮೇಲಾಯ ನಮಃ, ಕರುಣಾಯ ನಮಃ, ಲೋಕಮಾರ್ತೆ ನಮಃ, ಪದ್ಮಪ್ರಿಯಾಯ ನಮಃ, ಪದ್ಮಸ್ತಾಯ ನಮಃ, ಪದ್ಮಾಕ್ಷೇ ನಮಃ, ಸುಂದರ್ಯೇ ನಮಃ, ಪದ್ಮೋಂತರಾಯ ನಮಃ, ದೇವಿ ನಮಃ, ಪದ್ಮಿನ್ಯೇ ನಮಃ, ಪುಣ್ಯಗಂಧಿನ್ಯೇ ನಮಃ, ಪುಣ್ಯಗಂಧಾಯ ನಮಃ, ಸುಪ್ರಸನ್ನಾಯ ನಮಃ, ಪ್ರಸಾಮಕೆ ನಮಃ, ಪ್ರಭಾಯ ನಮಃ, ಚಂದ್ರಧನಾಯ ನಮಃ, ಚಂದ್ರಾಯ ನಮಃ, ಚಂದ್ರಸಹೋದರೇ ನಮಃ, ಚತುರ್ಭುಜಾಯ ನಮಃ, ಚಂದ್ರರೂಪಾಯ ನಮಃ, ಇಂದಿರಾಯ ನಮಃ, ಇಂದುಶೀತಲಾಯ ನಮಃ, ಆಹಾರಜೇ ನಮಃ, ಪುಷ್ಟಿ ಏಕದಾ ಬ್ರಹ್ಮಣೋ ಭಾರತೆ ಏಕದೈವ ಯಜಮಾನಾಯಸ್ತೇಜೋ ಭಾರತೆ.
ಏನು ಆಗಲ್ಲ ಹಾಕಿ. ಏಕದಾ ಬ್ರಹ್ಮಣೋ ಭಾರತೆ ಏಕದೈವ ಯಜಮಾನಾಯುಸ್ತೇಜೋ ಭಗವಾನ್. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ
ಚಕ್ರವರ್ತಿನೋಜಾಯ ಸಾರ್ವಭೌಮಾಯ ಮಂಗಳಂ.
ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾ ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ.
ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ
ನಮ್ಮಲ್ಲಿ ಉಸಿರಾಗಿರು.
ಕಾಪಾಡು ಶ್ರೀ ಸತ್ಯನಾರಾಯಣ.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇವಾಗ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಕೂಡ ಕೊಡ್ತಾಯಿದ್ದಾರೆ. ಆ ಪ್ರಸಾದನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಅಲ್ಲೇ ಪ್ರಸಾದನೂ ಕೂಡ ತಿಂದ್ಕೊಂಡು ಈಗ ಪೂಜೆ ಕೂತಿದ್ದವ್ರಿಗೆ ಆರತಿನ ಮಾಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಾಯಿತು ಪೂಜೆ. ಈಗ ಅಲ್ಲೇ ಊಟದ ವ್ಯವಸ್ಥೆ ಕೂಡ ಇತ್ತು. ಮಕ್ಕಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಸ್ವಲ್ಪ ಲೇಟಾಯಿತು. ಮನೆಯವರಿದ್ದರು ಮನೆ ಹತ್ರ, ಮಕ್ಕಳು ಆಲ್ರೆಡಿ ಬಂದಿದ್ದರು. 1:30ಗೆಲ್ಲ ಬಂದುಬಿಡ್ತಾರೆ ಇವಾಗ, 1-1:30 ಅಷ್ಟರಲ್ಲಿ ಬಂದುಬಿಡ್ತಾರೆ.
ನಾವು ಕೂಡ ಈಗ ಇಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಡ್ತೀವಿ. ಊಟನೂ ಅಷ್ಟೇ ಒಬ್ಬಟ್ಟು ಒಬ್ಬಟ್ಟು ಸಾರೆಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಮನೆಗೆ ಬಂದಮೇಲೆ ಈಗ ಮಕ್ಳಿಗೆ ಊಟಕ್ಕೆ ಏನಾದರೂ ಕೊಡಬೇಕಲ್ಲ, ದೋಸೆ ಹಿಟ್ಟಿತ್ತು, ಹಾಗೆಯೇ ಫ್ರಿಡ್ಜಲ್ಲಿ ಎತ್ತಿಟ್ಟು ಹೋಗಿದ್ದೆ. ಪಲ್ಯ ಚಟ್ನಿ ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಈಗ ಮಕ್ಳಿಗೆಲ್ಲ ದೋಸೆನ ಹಾಕಿ ಕೊಡ್ತಾಯಿದ್ದೀನಿ, ಮಕ್ಳಿಗೆ ಮತ್ತು ಮನೆಯವ್ರಿಗೆ. ಮಗನಿಗೆ ಡಿಫ್ರೆಂಟಾಗಿ ಈ ಥರ ಇರಲಿ ಅಂದ್ಬಿಟ್ಟು ನಂಬರ್ಸಲ್ಲಿ ದೋಸೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಕ್ಕಳಿಗೂ ಕೂಡ ಒಂಥರ ಖುಷಿಯಾಗುತ್ತೆ ಈ ಥರ ಎಲ್ಲ ಮಾಡಿ ಕೊಟ್ಟಾಗ. ಲೆಟರ್ಸು ಹಾಕ್ಬೋದು, ಈ ಥರ ಏನಾದರೂ ಡ್ರಾಯಿಂಗ್ ಆ ಥರದ್ದು ಹಾಕ್ಬೋದು. ಇವತ್ತು ನಂಬರ್ಸಲ್ಲಿ ಹಾಕಿ ಕೊಡ್ತಾಯಿದ್ದೀನಿ. ಸಖತ್ ಖುಷಿ ಪಡ್ತಾನೆ ನನ್ನ ಮಗ, ನೋಡಿದ್ರಿ ಅಲ್ವಾ. ಇನ್ನೂ ಒಂದು ದೋಸೆ ಅಷ್ಟು ಎಕ್ಸ್ಟ್ರಾ ತಿಂತಾರೆ ಈ ಥರ ಎಲ್ಲ ಮಾಡಿ ಕೊಟ್ಟಾಗ. ಹಾಗಾಗಿ ಮಾಡಿಕೊಡ್ತಿದ್ದೆ. ಫ್ರೀಯಾಗಿದ್ದಾಗ ಏನೇನೋ ಮಾಡೋಕ್ಕೆ ನನಗೂ ಇಷ್ಟ, ಆದರೆ ಆಗಲ್ಲ. ಇವತ್ತು ಸ್ವಲ್ಪ ಮನೆಯಲ್ಲಿ ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ಶಾಪ್ಗೆ ಹೋಗೋಣ ಅಂದ್ಕೊಂಡು ಈಗ ಹಾಕಿ ಕೊಡ್ತಾಯಿದ್ದೀನಿ. ನೋಡಿ, ಲೆಟರ್ಸ್ ಆದಮೇಲೆ ಅಲ್ಲ ನಂಬರ್ಸ್ ಆದಮೇಲೆ ಇವಾಗ ಲೆಟರ್ಸ್ನ ಹಾಕ್ತಾಯಿದ್ದೀನಿ. ಅಷ್ಟೊಂದು ಪರ್ಫೆಕ್ಟಾಗಿ ಬರೆದಿದ್ರು ಓಕೆ, ಮಕ್ಕಳಿಗೆ ಅದು ಐಡೆಂಟಿಫೈ ಮಾಡೋ ಅಷ್ಟು ಗೊತ್ತಾದ್ರೂ ಸಾಕು. ತುಂಬಾ ಖುಷಿಪಟ್ಟ ನನ್ನ ಮಗ ಅಂತೂ ಈ ಥರ ಹಾಕ್ಕೊಟ್ಟಿದ್ದಕ್ಕೆ. ನನ್ನ ಮಗಳು ಚಿಕ್ಕವಳಾಗಿದ್ದಾಗಲೂ ಅವಳಿಗೂ ಕೂಡ ಇದೇ ಥರ ಹಾಕಿ ಕೊಡ್ತಾಯಿದ್ದೆ. ಆದರೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಇಷ್ಟೊಂದು ಪೇಷನ್ಸ್ ಇರೋಲ್ಲ ಬೆಳಿಗ್ಗೆ ಟೈಮು. ಇವತ್ತವರು ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ರಲ್ಲ ಆರಾಮಾಗಿ ಅಂದ್ಬಿಟ್ಟು ಅವರಿಗೆ ಹಾಕಿ ಕೊಟ್ಟು ದೋಸೆ ಎಲ್ಲ ಈಗ ನಾನು ಶಾಪ್ಗೆ ಬಂದಿದ್ದೀನಿ. ಒಂದು ಸ್ವಲ್ಪ ಓಲ್ಡ್ ಜ್ಯುವೆಲರಿ ಎಲ್ಲ ಸಗ್ರಿಗೇಷನ್ ಮಾಡ್ಕೋಬೇಕಿತ್ತು. ಅಂದರೆ ಇದೆಲ್ಲ ಸುಮಾರು ಒಂದು 7-8 ವರ್ಷದ ಹಿಂದೆ ತಗೊಂಡಿರೋ ಅಂಥದ್ದು ನಾನು, ರೆಂಟಲ್ ಜ್ಯುವೆಲರಿ ಅಂದ್ಬಿಟ್ಟು ಆವಾಗ ತಗೊಂಡಿದ್ದಿದ್ದು. ಆದರೆ ಈಗ ಇದೆಲ್ಲ ಟ್ರೆಂಡ್ ಹಳೇದಾಗಿದೆ ಅಂದ್ಬಿಟ್ಟು ಯಾರೂ ಕೇಳೋದೇ ಇಲ್ಲ. ಆದರೆ ಸೆಟ್ಗಳೆಲ್ಲ ತುಂಬಾ ಚೆನ್ನಾಗಿದೆ. ನನಗದು ಬಿಸಾಕೋಕ್ಕೂ ಮನ್ಸು ಬರೋಲ್ಲ, ಬೇರೆಯವ್ರಿಗೆ ಯಾರಿಗೂ ಸುಮ್ಮನೆ ಕೊಡೋಕ್ಕೂ ಆಗಲ್ಲ. ಅಂದರೆ ನಾನು ಅದಕ್ಕೆ ಅವಾಗೆಲ್ಲ ಇನ್ವೆಸ್ಟ್ ಮಾಡಿದ್ದೆ. ಆ ಟೈಮಲ್ಲಿ ನಾನು ಅರ್ನಿಂಗ್ಸ್ ಎಲ್ಲ ಕಡಿಮೆ ಮಾಡುವಾಗಲೇ ಜ್ಯುವೆಲರಿಗೆ ಇನ್ವೆಸ್ಟ್ ಮಾಡಿದ್ದೆ. ಇರಲಿ, ಬೇಕಾಗುತ್ತೆ, ನಮ್ಮ ಹತ್ರನೂ ಇರಲಿ ಅಂದ್ಬಿಟ್ಟು. ಆದರೆ ಅದು ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಇನ್ವೆಸ್ಟ್ ಮಾಡಿದಷ್ಟು ಅಮೌಂಟ್ ಅದರಿಂದ ನಂಗೆ ಬಂದಿದೆ. ಆದರೆ ಈಗ ಅದು ಯೂಸ್ ಆಗ್ತಿಲ್ಲ. ಅಂದರೆ ಸ್ವಲ್ಪ ಓಲ್ಡ್ ಫ್ಯಾಷನ್ ಆಗಿರೋದ್ರಿಂದ ಅದನ್ನೆಲ್ಲ ಚೆನ್ನಾಗಿರೋದನ್ನೆಲ್ಲ ಎತ್ತಿಟ್ಕೊಂಡು, ಹಾಗೆ ನೆಕ್ಸ್ಟ್ ಡೇ ನನಗೆ ತುಮಕೂರಲ್ಲಿ ಒಂದು ಹಾಫ್ ಸ್ಯಾರಿ makeup ಇದೆ, ಅದಕ್ಕೆ ಹೋಗಬೇಕಿತ್ತು. ಅದಕ್ಕೆ ಜ್ಯುವೆಲರಿ ಎಲ್ಲ ಎತ್ತಿಟ್ಕೊತಿದ್ದೆ. ಹಾಗೆ ನನ್ನ ಫ್ರೆಂಡು ರಶ್ಮಿ ಅಂದ್ಬಿಟ್ಟು ತುಮಕೂರಲ್ಲಿದ್ದಾಳೆ, ಅವಳು ಒಂದು ಬ್ರೈಡಲ್ ಬುಕ್ ಆಗಿದೆ, ಜ್ಯುವೆಲರಿ ಸೆಟ್ ಬೇಕು ಅಂತ ಹೇಳಿದ್ಲು. ಹೇಗೂ ತುಮಕೂರ್ಗೆ ಹೋಗ್ತಿದ್ದೀನಲ್ಲ, ಹಾಗೆ ಕೊಟ್ಟು ಬಂದುಬಿಡೋಣ ಅಂದ್ಬಿಟ್ಟು ಆ ಜ್ಯುವೆಲರೀಸ್ನು ಕೂಡ ಎತ್ಕೊತಿದ್ದೀನಿ. ಅವನಿಗಿನ್ನೂ ಚಿಕ್ಕ ಪಾಪು ಇರೋದ್ರಿಂದ ಅವಳು ಬರೋದಕ್ಕೆಲ್ಲ ಆಗಲ್ಲ, ಕಷ್ಟ ಆಗುತ್ತೆ. ಹಂಗಾಗಿ ನಾವು ಹೇಗೂ ಹೋಗ್ತಿದ್ವಲ್ಲ, ಅವಳದು ಮದುವೆ ಇರೋದು 27, 28 ಅಂದ್ಕೊತೀನಿ ಆ ಡೇಟು. ಆ ಡೇಟಿಗೆ ಬಸ್ಸಿಗೆಲ್ಲ ಕೊಟ್ಟರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಬೇಡ ಅಂದ್ಬಿಟ್ಟು ನಾವೇ ಹೇಗೂ ಹೋಗ್ತಿದ್ವಲ್ಲ ಹಾಗೆ ಕೊಟ್ಟು ಬಂದುಬಿಡೋಣ. ನಂಗೆ ಅಲ್ಲಿವರೆಗೂ ಇದು ಫ್ರೀಯಾಗೇ ಇತ್ತು ಸೆಟ್ಟು, ಯಾವುದೂ ಏನು ಬುಕ್ಕಿಂಗ್ಸ್ ಇರಲಿಲ್ಲ ಸೆಟ್ದು, ಹಾಗೆ ಕೊಟ್ಟು ಬಂದುಬಿಡೋಣ ಅಂತ ಅದನ್ನು ಕೂಡ ಜೋಡಿಸ್ಕೊತಿದ್ದೀನಿ. ಇದು ಮುಹೂರ್ತಮ್ ಸೆಟ್ಟು, ವೈಟು ಸ್ಟೋನ್ ಇರೋದು, ರಿಸೆಪ್ಷನ್ಗೆ ಅಂದ್ಬಿಟ್ಟು ಬೇಕು ಅಂತ ಹೇಳಿದ್ಲು. ಹಾಗಾಗಿ ಅದನ್ನು ಕೂಡ ಜೊತೆಯಲ್ಲೇ ಎತ್ತಿಟ್ಕೊತಿದ್ದೀನಿ.
ಆ ಜ್ಯುವೆಲರಿ ಸೆಟ್ಟಿಗೆ ನಾನು ಯಾಕೆ ಇಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ, ಅದೆಲ್ಲ ನಮ್ಮ ಹತ್ರನೇ ಇದ್ದರೆ ನಮ್ಮ ಬ್ರೈಡ್ಗಳಿಗೆ ಒಂದು ಕಂಫರ್ಟು, ಅವ್ರಿಗೆ ಬೇರೆ ಕಡೆಯಿಂದ ತರಬೇಕು ಅನ್ನೋ ಟೆನ್ಷನ್ ಇರಲ್ಲ. ಹಂಗಾಗಿ ನಾನು ಇನ್ವೆಸ್ಟ್ ಮಾಡಿದೆ. ಆದರೆ ಜ್ಯುವೆಲರಿ ಸೆಟ್ಗಳದ್ದೊಂದು ಒಂದು ದೊಡ್ಡ ಪ್ರಾಬ್ಲಮ್ ಏನಂದರೆ, ನಾವು ಕೊಡುವಾಗ ಹೇಗೆ ಕೊಟ್ಟಿರ್ತೀವೋ ಅದೇ ಥರ ನಮ್ಗೆ ಅವು ರಿಟರ್ನ್ ಬರೋಲ್ಲ. ನೋಡಿ, ಈ ಸೆಟ್ಟು ಕೂಡ ಸ್ವಲ್ಪ ಡ್ಯಾಮೇಜ್ ಮಾಡಿ ಕೊಟ್ಟಿದ್ದಾರೆ. ನಾವು ಎಷ್ಟೇ ಸ್ಟ್ರಿಕ್ಟಾಗಿ ಹೇಳಿದ್ರೂ ಹಾಗೆ ಮಾಡ್ತಾರೆ, ಅದೊಂದು ಬೇಜಾರಾಗುತ್ತೆ. ಸಣ್ಣ ಪುಟ್ಟ ಈ ಥರ ಎಲ್ಲ ಡ್ಯಾಮೇಜ್ ಎಲ್ಲ ಮಾಡಿ ಕೊಟ್ಟರೆ ಅದನ್ನು ಯಾರೂ ಇಲ್ಲಿ ರಿಪೇರಿ ಮಾಡಿಕೊಡಲ್ಲ. ಹಂಗಾಗಿ ಬೇಜಾರಾಗುತ್ತೆ ಆ ಥರ ಮಾಡಿ ಕೊಟ್ಟಾಗ. ಏನು ಮಾಡೋಕ್ಕಾಗಲ್ಲ, ನಾವು ಎಷ್ಟು ಹೇಳಿದ್ರು ಜನಗಳು ಕೇರ್ಲೆಸ್ ಮಾಡ್ತಾರೆ ಬೇರೆಯವ್ರ ವಸ್ತು ಅಂತಂದರೆ. ಕೆಲಸ ಆದಮೇಲೆ ಅದ್ರದ್ದು ಮುಗಿದೋಯ್ತು, ಅಲ್ಲಿ ಇಲ್ಲಿ ಹಾಕಿ ಹಾಳು ಮಾಡಿಬಿಡ್ತಾರೆ. ಆ ಜ್ಯುವೆಲರಿ ಸೆಟ್ ಎತ್ಕೊಂಡಿದ್ದಾಯಿತು. ಹಾಗೆ ನಾಳೆ makeup ಕೂಡ ಇರೋದ್ರಿಂದ ಬ್ಲೆಂಡರ್ಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡಿ ಇಟ್ಕೊಂಡಿರ್ತೀನಿ ವರ್ಕ್ ಮುಗಿಸ್ಕೊಂಡು ಬಂದಮೇಲೆ. ಆದರೆ ಇದು ಸ್ವಲ್ಪ ಜಾಸ್ತಿ ದಿನ ಗ್ಯಾಪ್ ಆಗಿತ್ತಲ್ಲ, ಹಾಗೆ ವೆಟ್ ಬ್ಲೆಂಡರ್ಸೇ ಬೇಕಿತ್ತು ನನಗೆ. ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಹಾಗೆ ಬ್ರಷಸ್ ಕೂಡ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಯಾವುದೇ makeup ಇದ್ದರೂ ಅಷ್ಟೇ, ಹೋಗೋಕ್ಕೆ ಮುಂಚೆ ಬ್ರಷ್ಷು ಮತ್ತು ಬ್ಲೆಂಡರ್ಸು ಎಲ್ಲ ಆದಷ್ಟು ಕ್ಲೀನಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಹೈಜಿನಿಕ್ಕಾಗಿ ಕೆಲಸ ಮಾಡಿಕೊಟ್ರೆ ಕ್ಲೈಂಟ್ಸ್ಗೂ ಖುಷಿಯಾಗುತ್ತೆ. ಹಾಗೆ ಯಾವುದೇ ರೀತಿ ಸ್ಕಿನ್ ಪ್ರಾಬ್ಲಮ್ಸು ಕೂಡ ಬರೋದಿಲ್ಲ. ಈ ಥರ ಎಲ್ಲ ಕ್ಲೀನಾಗಿರೋ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೆ, ಒಬ್ರಿಗೆ ಹಾಕಿದ ಮೇಲೆ ಇನ್ನೊಬ್ಬರಿಗೆ ಅದೇ ಬ್ರಷಸ್ನೆಲ್ಲ ಯೂಸ್ ಮಾಡಬಾರ್ದು. ಹಾಗಾಗಿ ಪ್ರತಿ ಸಲ ಇದನ್ನು ಫಾಲೋ ಮಾಡ್ತೀನಿ. ಯಾವಾಗಲೂ ತೋರ್ಸೋಕ್ಕಾಗಲ್ಲ, ಟೈಮ್ ಸಿಕ್ಕಿದಾಗ ಹೇಗೆ ಬರುತ್ತೋ ಹಾಗೆ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇವತ್ತು ಆ ಶಾಪಲ್ಲಿ ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಸಂಜೆ ಮೇಲೆ ಇದು ಅಲ್ಲಿವರೆಗೂ ಕಸ್ಟಮರ್ಸ್ ಇದ್ದರು, ಫೇಶಿಯಲ್ಲು, ಐಬ್ರೋ, ಹೇರ್ ಕಟ್ ಎಲ್ಲ ಇತ್ತು. ಸಂಜೆ ಮೇಲೆ ಸ್ವಲ್ಪ ಫ್ರೀ ಆದೆ. ಯಾಕೋ ಮೆಹಂದಿ ಹಾಕೋಬೇಕು ಅಂತ ಅನ್ನಿಸ್ತು. ತುಂಬ ದಿನವೇ ಆಗೋಗಿತ್ತು. ನನ್ನ ಮದುವೆ ಆದಮೇಲೆ, ನನ್ನ ತಂಗಿ ಮದುವೆಯಲ್ಲಿ ಅನಿಸುತ್ತೆ ಅಷ್ಟೇ ಮೆಹಂದಿ ಹಾಕಿಸ್ಕೊಂಡಿದ್ದು. ಆದರೆ ಅದು ಈಗ ನವಂಬರ್ ಬಂದರೆ 2 ಇಯರ್ಸ್ ಆಗುತ್ತೆ. ಆಮೇಲೆ ಇವಾಗ ನನಗೆ ಹಾಕ್ಕೋಬೇಕು ಅಂತ ಅನ್ನಿಸ್ತು. ಯಾಕೆ ಅಂತ ಗೊತ್ತಿಲ್ಲ, ಸಡನ್ನಾಗಿ ಆ ಥರ ಅನ್ನಿಸ್ತು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಂಗಾಗಿ ಹಾಕ್ಕೊತಾ ಇದ್ದೆ. ಕಸ್ಟಮರ್ ಕೂಡ ಯಾರೂ ಇರಲಿಲ್ಲ ಸಂಜೆ ಮೇಲೆ ಅಂದ್ಬಿಟ್ಟು ಹಾಕ್ಕೊತಿದ್ದೆ. ಇನ್ನೇನು ಫಿಂಗರ್ಸ್ಗೆ ಹಾಕೋಬೇಕು ಅಷ್ಟೊತ್ತಿಗೆ ಒಬ್ಬರು ಕಸ್ಟಮರ್ ಬಂದರು. ಇವರು ರೆಗ್ಯುಲರ್ ಕಸ್ಟಮರು, ಹಾಗೆ ನನ್ನ ಫ್ರೆಂಡು ಕೂಡ ಅಂತ ಹೇಳ್ಬೋದು. ನಮ್ಮ ಅಜ್ಜಿ ಮನೆ ಹತ್ರ ಇದ್ದರು ಫಸ್ಟು ಇವರು. ನಾನು ಈ ವರ್ಕ್ನ ಶುರು ಮಾಡಿದಾಗಿಂದ ನನ್ನ ಹತ್ರನೇ ಐಬ್ರೋ ಮತ್ತು ಹೇರ್ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊತಾರೆ. ಅಷ್ಟು ದೂರದಿಂದ ಬಂದು ನನ್ನ ಹತ್ರನೇ ಮಾಡಿಸ್ಕೋಬೇಕು ಅಂತ ಬಂದಿರುವಾಗ ನಾನು ಮೆಹಂದಿ ಹಾಕೊಂಬಿಟ್ಟಿದ್ದೀನಿ, ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ ಹೇಳೋಕ್ಕಾಗಲಿಲ್ಲ. ಆ ಫಿಂಗರ್ಗೆ ಹಾಕ್ಕೊಂಡಿದ್ನಲ್ಲ ಅದನ್ನೆಲ್ಲ ಒರೆಸ್ಕೊಂಡು ಈಗ ಅವ್ರಿಗೆ ಐಬ್ರೋನ ಮಾಡಿ ಕೊಡ್ತಾಯಿದ್ದೀನಿ. ನನಗೆ ಅಂಥ ಇಂಪಾರ್ಟೆಂಟ್ ಆಗಿರಲಿಲ್ಲ ಮೆಹಂದಿ, ಅಂದರೆ ನಾನು ಸುಮ್ಮನೆ ನನ್ನ ಖುಷಿಗೆ ಅಂತ ಹಾಕ್ಕೊತಿದ್ದಿದ್ದು ಅಷ್ಟೇ. ಹಂಗಾಗಿ ಅದನ್ನು ರಿಮೂವ್ ಮಾಡಿಬಿಟ್ಟು ಅವ್ರಿಗೆ ಐಬ್ರೋ ಮಾಡಿಸ್ಕೊಟ್ಟೆ. ಹಾಗೆ ಅವ್ರ ಅಜ್ಜಿ ಜೊತೆ ಮಾತಾಡ್ಕೊಂಡು ಹಾಗೆ ಕೂತಿದ್ರು. ಅಂದರೆ ಎಲ್ಲ ಅವಾಗೆಲ್ಲ ಒಂದೇ ಕಡೆ ಇದ್ದವರಲ್ವ, ಅಪ್ರೂಪಕ್ಕೆ ಸಿಕ್ಕಿದ್ರಲ್ಲ ಅಂದ್ಬಿಟ್ಟು ಅಜ್ಜಿನೂ ಬಂದಿದ್ದರು ಶಾಪ್ ಹತ್ರ. ಎಲ್ಲ ಮಾತಾಡ್ಕೊಂಡು ಹಾಗೇ ನನ್ನ ಮೆಹಂದಿನೂ ಕೂಡ ನಾನು ಅಲ್ಲೇ ಕಂಪ್ಲೀಟ್ ಮಾಡಿಕೊಂಡೆ. ಕಂಪ್ಲೀಟ್ ಮಾಡಿಕೊಂಡು ಈಗ ಅಲ್ಲಿಂದ ಮನೆಗೆ ಹೊರಡಬೇಕು. ಮನೆಗೆ ಹೊರಡೋ ಅಷ್ಟೊತ್ತಿಗೆ ಈ ಲಗೇಜೆಲ್ಲ ಇತ್ತಲ್ಲ, ಮನೆಗೆ ತಗೊಂಡೋಗಿ ಇಟ್ಕೊಂಬಿಡೋಣ ಅಂದರೆ ನೆಕ್ಸ್ಟ್ ಡೇ ಸಂಡೇ ನಾವು ಬೆಳಗ್ಗೆ ಬೇಗನೆ ಹೋಗಬೇಕು ಸ್ವಲ್ಪ.
ಬೆಳಿಗ್ಗೆ ಶಾಪೆಲ್ಲ ತೆಗೆದು ಅಷ್ಟು ಬೇಗ ತಗೊಳಕ್ಕಾಗಲ್ಲ, ನೈಟೇ ತೊಗೊಂಡೋಗಿ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಮನೆಯವ್ರಿಗೆ ವೆಯ್ಟ್ ಮಾಡ್ತಿದ್ದೆ ಬರಲಿ ಅಂದ್ಬಿಟ್ಟು. ಅಷ್ಟರಲ್ಲಿ ನಂದು ಮೆಹಂದಿ ಕೂಡ ಮುಗಿಸ್ಕೊಂಬಿಡೋಣ ಅಂತ ಹಾಕ್ಕೊತಾ ಇದ್ದೀನಿ. ನೋಡಿ, ಫೈನಲಾಗಿ ನನ್ನ ಮೆಹಂದಿ ಈ ಥರ ಬಂದಿತ್ತು. ಸುಮ್ಮನೆ ಸಿಂಪಲ್ಲಾಗಿ ಟ್ರೈ ಮಾಡಿದೆ ಅಷ್ಟೇ. ತುಂಬ ದಿನ ಆಗೋಗಿತ್ತು, ಯಾಕೋ ಬ್ಯಾಕ್ ಸೈಡ್ಗೂ ಹಾಕೋಬೇಕು ಅನ್ನಿಸ್ತು, ಆದರೆ ಅಲ್ಲಿ ಟೈಮೇ ಆಗಲಿಲ್ಲ. ಸಾಕು ಸದ್ಯಕ್ಕೆ ಅಂದ್ಬಿಟ್ಟು ಅಷ್ಟು ಮುಗಿಸ್ಕೊಂಡು ಮನೆಗೆ ಬಂದೆ. ಇವತ್ತು ಅಡುಗೆ ಕೂಡ ಮಾಡಿರಲಿಲ್ಲ, ಮಧ್ಯಾಹ್ನ ಎಲ್ಲ ಇರೋದಕ್ಕೆ ಸರಿ ಹೋಗಿತ್ತಲ್ಲ. ಮನೆಗೆ ಬಂದಮೇಲೆ ಸಿಂಪಲಾಗಿ ಒಂದು ಟೈಮ್ಗೆ ಅಂದ್ಬಿಟ್ಟು ದಾಲು ಮತ್ತು ರೈಸ್ನ ಮಾಡ್ಕೊಂಡ್ವಿ. ಒಂದು ಟೈಮಿಗೆ ಸಾಕು, ಈಗ ನೆಕ್ಸ್ಟ್ ಡೇ ಇರಲ್ವಲ್ಲ ಅಂದ್ಬಿಟ್ಟು. ನನ್ನ ಮೆಹಂದಿ ನೋಡಿ ಅದಕ್ಕೆ ಅದು ಇದು ಕೆಲಸ ಮಾಡ್ಕೊಂಡು ಎಷ್ಟೊಂದು ಸ್ವಲ್ಪ ಬಿದ್ದೇ ಹೋಗಿತ್ತು. ಏನು ಮಾಡೋಕ್ಕಾಗಲ್ಲ, ಆ ಥರ ಆಗ್ತಾಯಿರುತ್ತೆ ಅಷ್ಟೇ. ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ಮಕ್ಕಳಿಗೆಲ್ಲ ಊಟ ಮಾಡಿಸಿ ನನ್ನ ಡೇನ ನಾನು ಈ ರೀತಿ ಇವತ್ತು ಎಂಡ್ ಮಾಡಿದೆ. ಅದು ಫುಲ್ಲೆಲ್ಲ ವೀಡಿಯೋ ಮಾಡೋ ಅಷ್ಟು ಇನ್ನೂ ಪೇಷನ್ಸ್ ಇರಲಿಲ್ಲ, ಇಷ್ಟಕ್ಕೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟಯರ್ಡ್ ಆಗಿತ್ತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಎಲ್ಲ ಓಡಾಡ್ಕೊಂಬಂದು ಹಾಗೆ ಶಾಪಲ್ಲಿ ಕೂಡ ವರ್ಕ್ ಇತ್ತು. ಮನೆಗೆ ಬಂದು ಇವತ್ತು ಅಡುಗೆನೂ ಕೂಡ ಮಾಡಬೇಕಾಯ್ತು. ಎಲ್ಲಾದರೂ ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಮಗಂಗೆ ಸ್ವಲ್ಪ ಕೆಮ್ಮಾಗಿದೆ, ಹಾಗಾಗಿ ಹೊರ್ಗಡೆದೆಲ್ಲ ಏನೂ ತಿನ್ಸೋದು ಬೇಡ ಅಂದ್ಬಿಟ್ಟು ಮನೆಯಲ್ಲೇ ದಾಲು ಮತ್ತು ರೈಸು ಸಿಂಪಲಾಗಿ ಮಾಡಿಕೊಂಡು ಊಟ ಮಾಡಿದ್ವಿ. ನಮ್ಮ ದಿನ ಇಲ್ಲಿಗೆ ಇವತ್ತಿನ ದಿನ ಮುಗೀತು. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.